ನಾನು 117 ಸಲ ಬ್ಲಡ್ ಡೊನೇಟ್ ಮಾಡಿದ್ದೆ.
ಇದು ತಮಗೆ ಯಾವ ರೀತಿ ಪ್ರೇರಣೆ ಆಯಿತು ಅಂತ?
ಜೋರ್ಲೆ ಜೋರ್ಲೆ ಮಾತಾಡ್ರಿ. ಇದು ನಮ್ಮ ಅಪ್ಪ ಅವ್ರ ಪ್ರೇರಣೆ ಮಾಡಿದ್ರು.
ಹಾಂ, ಏನು ಹೇಳ್ತೀರಿ ನಿಮ್ಮ ತಂದೆಯವರು?
ಲೈಫ್ನಾಗ ಏನೇ ಕೊಡಕಲ್ಲಿ ಅಂತೀರ,
ಹಾಂ ರೀ.
ಅದರಿಂದ ಕಲ್ತು.
ಹಾಂ ಹಾಂ. ಏನು ಕೊಡು ಅಂತಿದ್ರಿ?
ನಾ ಏನೇ ಕೊಡು ಅಂತೀರ, ನಾನು ನನ್ನ ಕಡೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ರಕ್ತ ಕೊಡು.
ಹಾಂ ಹಾಂ ಹಾಂ.
ಅಲ್ಲಿಂದ ಸ್ಟಾರ್ಟ್ ಮಾಡಿ
ಅಲ್ಲಿಂದ ಹಾಂ ಹಾಂ.
ಕೊಡೋಕೆ ಸ್ಟಾರ್ಟ್ ಮಾಡಿ.
ಮೊದಲ ವರ್ಷ ಯಾವಾಗ ಕೊಟ್ರಿ ನೀವು?
79ನೇ ಇಸ್ವಿ ಕೊಟ್ಟಿನಿ ಫಸ್ಟ್.
ಹಾಂ ಹಾಂ. ಅವಾಗ ಎಷ್ಟು
ನಂಗೆ ಮೆಡಿಕಲ್ ಹೋಗಿ ಬಿದ್ದ ಕೂಡಲೇ ನಂಗೂ ಸ್ವಲ್ಪ ಐಡಿಯಾ ಬರ್ತೀರಿ.
ಹಾಂ ಹಾಂ.
ಇದು ಅವಾಗಿನ ಕೊಡೋಕೆ ಶುರು ಮಾಡಿ.
ಅವಾಗ ಎಷ್ಟು ಒಂದನೇ ವರ್ಷ ಎಷ್ಟು ಸಾರಿ ಕೊಟ್ರಿ?
ಒಂದನೇ ವರ್ಷ 3 ಸಲ ಕೊಟ್ಟು, ಯಾಕಂದ್ರೆ ನಂಗೆ ಹೇಳಿದ್ರು ಅವ್ರು 3 ಸಲ ಕೊಡಬೇಡ್ರಿ ಅಂತ ಹೆಚ್ಚಿಕಿತ. ಅದಕ್ಕೆ ನಾ ಅಂಜಿ ನಂಗೆ ಐಡಿಯಾ ಇರೋಕಿಲ್ಲ ಅವ್ರು, ಅಷ್ಟೇ ಕೊಟ್ಟೆ.
ಹಾಂ ಹಾಂ
5-6 years every time 3 time ಕೊಟ್ಟೆ.
ಹಾಂ ಹಾಂ. ಮತ್ತೊಮ್ಮೆ ಒಮ್ಮೆ 6 ಸಲ ಕೊಟ್ಟಿದ್ರಿ?
ಆಮೇಲೆ ಹೆಚ್ಚು ಕೊಡಕತ್ತ. ಹೌದು ರೀ.
ಯಾವಾಗ?
ಅಂದರೆ ಏನು ರೀ ಐತಿ, ಇಲ್ಲಿ ನಮ್ಮ ನೇರ ಹಾಸ್ಪಿಟ್ಲ್ ಐತಲ್ಲ, ಅಲ್ಲಿ ಬಡ್ರು ಮಂದಿ ಬರೋರು, ಅವ್ರಿಗೆ ಬ್ಲಡ್ ಸಿಗ್ತಿರ್ಕಿಲ್ಲ.
ಹಾಂ
ಇಲ್ಲಿ ಬಂದು ಕಾಲ ಹಿಡಿಯೋರು ಅವ್ರನ್ನ, ಏನ್ರೆ ಮಾಡಿರಿ ಅರ್ಧಾರೇ ಬಾಟ್ಲಿ ಕೊಡ್ರಿ.
ಹಾಂ ಹಾಂ
ಅದು ನಂಗೆ ಒಮ್ಮೊಮ್ಮೆ ಹೆಚ್ಚು ಕೊಡ್ಬೇಕಾ ಪಾಳಿ ಬಂತು.
ಹಾಂ ಹಾಂ
ಡಾಕ್ಟ್ರು ಬೈತಿರಿ ನಂಗೆ, ಖರೆ ಸಿಚುವೇಶನ್ ಮಾಡ್ತೀನಿ.
ಹಾಂ. ಈಗ ಕೊನೆಯದಾಗಿ ಯಾವಾಗ ಕೊಟ್ರಿ?
ಕೊನೆಯದಾಗ ಅದೇ ಲಾಸ್ಟ್ ಅಂದ್ರೆ ಇದು ಡೇಟಿಗೆ ಕೊಟ್ಟೇನಿ ರೀ, ಅಲ್ಲಿ ಒಂದು 17 ಲಾಸ್ಟ್.
2017. ಹಾಂ ಹಾಂ. ಅವಾಗ ಎಲ್ಲ ಸೇರಿ ಎಷ್ಟು ಸಾರಿ ಆಗಿತ್ತು ರೀ?
ಒಟ್ಟು 117 ಸಲ ಆತು. ಹಾಂ, ನಡಕ್ಕೊಮ್ಮೆ ಒಂದು ಅರ್ಧ ಅರ್ಧ ಬಾಟ್ಲಿ ಕೊಟ್ಟೇನು, ಅದನ್ನ ಏನು ಕೌಂಟ್ ಮಾಡಿಲ್ಲ.
117 ಸಾರಿ. ಹಾಂ
ಪೂರಾ ಯಾವ ಕೊಟ್ಟೇನು 117 ಸಲ ಕಂಪ್ಲೀಟ್ ಆತು.
ಹಾಂ. ಅಲ್ಲ, ಏನು ಅಂದರೆ ನಿಮ್ಮ ರಕ್ತ ಉತ್ಪತ್ತಿ ಆಗೋಕ್ಕೆ ಯಾವ ರೀತಿ ಆಹಾರವನ್ನು, ನಿಮ್ಮ ಜೀವನ ಶೈಲಿ ಹೇಗಿತ್ತು ನಿಮ್ದು?
ನಂದು ಪ್ಯೂರ್ ವೆಜಿಟೇರಿಯನ್ ಊಟ, pure veg, no non veg, no cigarette, pure.
ಹಾಂ. ಏನೇನು ಊಟ ಮಾಡ್ತಿದ್ರಿ? ಹಾಂ. ಯಾವುದೇ ದುಶ್ಚಟ ಇಲ್ಲ.
ಇನ್ನೂ ತಕಾರಿ ಯಾವುದು ಇಲ್ಲ.
ಹಾಂ.
ಹ್ಞೂ,
ಅದೇ ನಿಮ್ಮ ಆರೋಗ್ಯದ ಗುಟ್ಟು ಅಂತೀರಿ.
ಹೌದು ಹೌದು.
ಮತ್ತು ಏನು ಆಹಾರ ಏನು ತಿಂತಿದ್ರಿ?
ಎಲ್ಲ ರೊಟ್ಟಿ, ಕಾಯಿಪಲ್ಯ, ಹಾಲು ಮತ್ತು ನಾನು ಚ್ಯವನ್ಪ್ರಾಶ್ ತೊಗೋತೀನಿ ರೀ.
ಹಾಂ ಹಾಂ ಹಾಂ
ಇದು ಕೊಡಕತ್ ಕೂಡಲೇ ಫಾದರ್ ಹೇಳೋದು ತೊಗೊಂಡು ನೀ ಕೊಡು.
ಹಾಂ. ನಿಮ್ಮ ತಂದೆಯವರು ಏನು ಮಾಡ್ತಿದ್ರು?
ಅವರು freedom fighter of India and Goa. ನಮ್ಮದು ಸೀರೆ ಅಂಗಡಿ ಫ್ರಮ್ 100 years ಶಾಪೂರ್ಗೆ, ವೆರಿ ಓಲ್ಡ್ ಶಾಪ್.
ಹಾಂ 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 ಹಾಂ
ಹ್ಞೂ, ಅವರ ನನ್ನ ಪ್ರೇರಣೆ ಇದೆ.
ಹಾಂ ಹಾಂ. ತಂದೆಯವರೇ ಪ್ರೇರಣೆ. ಅಂದರೆ ನಿಮ್ಮದೊಂದು ದೇಶಭಕ್ತ ಕುಟುಂಬ.
ಹೌದು ಹೌದು ಹೌದು.
ಹಾಂ ಹಾಂ
ಅವರು ದೇಶಭಕ್ತ ಎಲ್ಲ ಚಳವಳಿ ಮಾಡಿದಾಗ ಅವರು ಇದ್ದರು. ಗೋವಾ ಫ್ರೀಡಮ್ ಫೈಟರ್ ನಾನು.
ಹಾಂ
ಹ್ಞೂ, ಇಲ್ಲಿ ಸಹಿತ ಇಂಡಿಯಾದಾಗ ಸಹಿತ ಇದು ಮಾಡಿದ್ರು ಅವರು ಮೊದಲಿಂದ.
ಹಾಂ ಹಾಂ. ಈಗ ರಕ್ತದಾನ ಎಷ್ಟು ಮುಖ್ಯ ಅಂತೀರಿ?
ಭಾಳ ಮುಖ್ಯ ಅದ ರೀ. ಯಾಕಂದ್ರೆ ಈಗಿನ ದಿವ್ಸನಾಗ ರೀ ಯಾರು ಹುಡುಗರು ಬ್ಲಡ್ ಇದೆ ಇಲ್ಲ, ಪ್ಯೂರ್ ಇಲ್ಲ ಇಲ್ಲ, ಎಲ್ಲ ಡ್ರಿಂಕ್ಸ್ ಸಿಗರೇಟ್ ಮಾಡ್ತಾರೆ.
ಹಾಂ
ಹಿಂಗಾಗಿ ರೇರ್ ಆಗತ್ತೆ ರೀ, ಸಿಗೋದ ಡೇಂಜರ್ ಆಗಿಬಿಟ್ಟೈತೆ ರೀ.
ಹಾಂ
ಈಗ ನಮ್ಮ ಕಡೆ ಎಷ್ಟು ಮಂದಿ ಬರ್ತಾರೆ, ಹುಡುಕ್ಯಾಡಿ ಕೊಡೋದಂದ್ರೆ ತ್ರಾಸ ಆಗೈತೆ ರೀ.
ಹಾಂ
ಯಾಕಂದ್ರೆ ಡ್ರಿಂಕ್ಸ್ ಭಾಳ ಬೆಳೆದೈತೆ ರೀ, ಮತ್ತು ಕೊಡೋ ಮಂದಿ ಕಡಿಮೆ ಆಗಿಬಿಟ್ಟ, ಬ್ಯಾಳ ಭಾಳ ಆಗಿಬಿಟ್ಟ.
ಹಾಂ. ದುಶ್ಚಟಗಳು ದಾಸರಾಗ್ತಾ ಇದ್ದಾರೆ ಅಂತೀರಿ.
ಮತ್ತು ಇದಕ್ಕೆ ನಡೆಯಂಗಿಲ್ಲ ದುಶ್ಚಟ.
ಹಾಂ
ಇದು ನಮ್ಮ ಕಡೆ ಏನು ಐತಿ ಎಂಟ್ರಿ ಅವ್ರಿಗೆ ಆಗಿಬಿಡ್ತೈತೆ ರೀ ಎಲ್ಲ ಸರಿ, ಅವ್ರಿಗೆ ಹೋಗ್ತೈತಿ.
ಹಾಂ
ಹಿಂಗಾಗಿ ಅವ್ರ ಸಹಿತ ಈಗ ಪ್ರಾಬ್ಲಮ್ನೇ ಭಾಳ ಬಂದ ರೀ ಬ್ಲಡ್ ಬ್ಯಾಂಕರ್ಸ್.
ಹಾಂ ಹಾಂ
ಯಾರೇ ನಿಮ್ಮ ಪರಿಚಯದವ್ರು ನೀವೇ ಕರ್ಕೊಂಬರ್ರಿ, ಅವ್ರು ಡ್ರಿಂಕ್ಸ್ ಅದು ಮಾಡಬಾರ್ದು ಹಂಗೆ ಹಿಂಗೆ ಅಂತ.
ಹಾಂ ಹಾಂ
ಖರೆ ಭಾಳ ಟಫ್ ಐತ್ರಿ ಅದು ಈಗರೇ ಭಾಳ ಟಫ್ ಐತಿ.
ಹಾಂ
ಈಗ ನಾನು ಅವ್ರಿಗೆ ಸಜೆಷನ್ ಹೇಳಿ ಬ್ಲಡ್ ಬ್ಯಾಂಕದವ್ರಿಗೆ, ನೀವು ಎವ್ರಿ 3 ಮಂತ್ಸ್ಗೆ ಒಂದು ಇದನ್ನು ಕರೀರಿ ಮೀಟಿಂಗ್, ಅಂದ್ರೆ ಈಗ ಐಡಿಯಾ ಕೊಡ್ರಿ ಏನು ಪರಿಸ್ಥಿತಿ ಐತಿ, ಹಿಂಗಾದ್ರೆ ಮುಂದೆ ಹೆಂಗೆ, ಸ್ವಲ್ಪ ಹುಡುಗರು ನೀವು ಈಗಿಂದ ಕಲಿಸಿದ್ರೆ ಸ್ವಲ್ಪ ಲೈನ್ಯಾಗ ಬರ್ತಾರೆ ಅವ್ರು.
ಹ್ಞೂ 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 ಹ್ಞೂ. ಹೌದ್ರಿ. ಈಗ ಯುವಕರಿಗೆ ಏನು ಹೇಳ್ತೀರಿ?
ಹಾಂ, ಅದೇ ಯುವಕರಿಗೆ ಅದನ್ನು ನಾವು ಡ್ರಿಂಕ್ಸ್ ಅದು ಬಿಡ್ರಿ, ದೇಶ ಸೇವಾ ಮಾಡಿರಿ, ಮಂದಿದು ಸೇವಾ ಮಾಡಿರಿ, ಇದು ನಾನು ಇಚ್ಛೆ ಮಾಡ್ತೀನಿ.
ಹಾಂ ಹಾಂ
ಅಂದರೆ ಮಕ್ಕಳಿದ್ರೆ ಈ ಥರ ಇರಬೇಕು, ತಮ್ಮಿದ್ರೆ ಈ ಥರ ಇರಬೇಕು.
ಹ್ಞೂ ಹ್ಞೂ
ಇದು ರಕ್ತ ಕೊಡೋದಂದ್ರೆ ಒಬ್ಬರು ಜೀವ ಕೊಟ್ಟಂಗೆ.
ಹಾಂ
ಇದಕ್ಕೆ ಪ್ರೇರಣೆ ಅಂದ್ರೆ ನಮ್ಮ ತಂದೆಯವರು.
ಹಾಂ
ನಮ್ಮ ತಂದೆಯವರು ಕರೋಡ್ಪತಿ.
ಹ್ಞೂ
ಆದ್ರೆ ಅವರು ಏನು ತಿಳ್ಕೊತಿದ್ರು, ಜಗತ್ತಿನಾಗ ನಾನು ಸಣ್ಣವ ತಿಳ್ಕೊತಿದ್ರು ಅವರು.
ಓಹೋ
ಮತ್ತು ಎಲ್ಲರಿಗೂ ನಮ್ಮವ ತಿಳ್ಕೊತಿದ್ರು ಅವರು.
ಹ್ಞೂ
ಬಸವಣ್ಣನ ಪ್ರಕಾರ ಇವ ನಮ್ಮವ ಅಂತಿದ್ರು ಅವ್ರು ಎಲ್ಲರಿಗೂ.
ಹ್ಞೂ ಹ್ಞೂ
ಹೀಗಾಗಿ ಅವರು ನಮ್ಮ ತಮ್ಮನಿಗೆ ಒಂದು ಪ್ರೇರಣೆ ಕೊಟ್ಟರು, ಬರ್ತಡೇ ಮಾಡಪ್ಪ ಅಂತಂದ್ರೆ ರಕ್ತ ಕೊಡು, ಮಂದಿಗೆ ಬಡಬಗ್ಗರಿಗೆ ಊಟಕ್ಕೆ ಹಾಕು, ಈ ಥರ ಮಾಡಿ ಅವರು ಅವ್ನು ಕೊಡ್ಲಾಕ ಹಚ್ಚಿದ್ರು.
ಹಾಂ ಹ್ಞೂ
ನನಗೂ ಒಂದು ಹೆಮ್ಮೆ ಅನಿಸಿ ಕಣ್ಣಾಗ ನೀರು ಬರ್ತಾವೆ.
ಹೌದ್ರಿ.
ಆದ್ರೆ ಇಂಥ ತಂದೆಯವರು ನಾವು ಅವ್ರ ಮಕ್ಕಳಾಗಿ ಹುಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕಾದ್ರೆ ಆ ಪ್ರಕಾರ ಅವರು ಇಲ್ಲಿ ಬೆಳಗಾವಿಯಾಗ ಬರೀ ಒಟ್ಟು ಅವ್ರ ಮಂದಿಗೆ ಹೆಲ್ಪ್ ಮಾಡೋ ಕೆಲಸ ಮಾಡ್ತಿದ್ರು. ಅದರಿಂದ ನಮ್ಮ ತಮ್ಮ ಅವರು ಪ್ರೇರಣೆ ಮಾಡಿ ಅವರು 117 ಸಾರಿ ಬ್ಲಡ್ ಕೊಟ್ಟಿದ್ದಾರೆ. ನಾನು ಎಲ್ಲರಿಗೂ ಒಂದು ಹೇಳಬೇಕಂದ್ರೆ ರಕ್ತ ಕೊಡೋದ್ರಿಂದ ಏನೂ ನಿಶಕ್ತಿ ಆಗೋದಿಲ್ಲ. ಭಾಳ ಅಂದ್ರೆ 4-6 ದಿವಸ ನಿಶಕ್ತಿ ಇರ್ತಾನೆ, ಖರೆ ಒಂದು ತಿಂಗಳಾಗ ಮತ್ತೆ ರಕ್ತ ತುಂಬಿ ಬರ್ತದೆ.
ಹ್ಞೂ ಹೊಸ ರಕ್ತ
ಹಳಿ ಹೆಂಗೆ ನಿಂತ ನೀರು ಮತ್ತೆ ಹೊಲಸಾಗ್ತದೆ, ಹಂಗಿದು ಬ್ಲಡ್ ಅದರ ಹೋಯ್ತಂದ್ರೆ ಮತ್ತೆ ನೀವು ಫ್ರೆಶ್ ಆಗಿ ನಿಮ್ಗೆ ಎನರ್ಜಿ ಬರ್ತದೆ.
ಹರಿಯುವ. ಹ್ಞೂ
ಇದನ್ನು ನಾವು ಈಗ ನಾನು ನಮ್ಮ ತಮ್ಮನ ಕಡೆ ನೋಡಿದ್ದೀನಿ. ನಾ ಅವಂಗೀಗ 69 ವರ್ಷ, ಇಷ್ಟು ರಕ್ತ ಕೊಟ್ಟರು ಅವನ ಪ್ರಕೃತಿ ಒಳಗೆ ಏನು ಇದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಯಾರಾದರೂ ನಿಮ್ಗೆಲ್ಲರಿಗೂ ಹೇಳೋದಂದ್ರೆ ಈಗಿನ ಹೆಂಗೆ ಹುಡುಗರಿಗೆ ಹೇಳೋದಂದ್ರೆ ರಕ್ತ ಕೊಡ್ರಿ, ದೇಶ ಮಂದಿನ ಉಳಿಸ್ರಿ. ಏನೂ ರಕ್ತ ಕೊಡೋದ್ರಿಂದ ಏನೂ ನಿಮ್ಮ ಇದಾಗೋದಿಲ್ಲ, ನಿಮ್ಮ ತಿರುಗಿನೂ ನೀವು ಗಟ್ಟಿ ಆಗ್ತೀರಿ.
ಹ್ಞೂ
ಇದೇ ನಮ್ಮದು. ನಾನು ನೀವೆಲ್ಲರಿಗೂ ಹೇಳೋದಂದ್ರೆ ಇದೇ ಪ್ರಕಾರ ನಾವು ನಮ್ಮ ದಾನಮ್ಮ ಗುಡಿ ಒಳಗೆ ನಾವು ಪ್ರತಿ ವರ್ಷ ರಕ್ತ ಬ್ಲಡ್ ಕ್ಯಾಂಪ್ ಮಾಡ್ತೀವಿ. ಎಷ್ಟೋ ಜನ ಬಂದು ಬ್ಲಡ್ ಕೊಟ್ಟು ಹೋಗ್ತಾರೆ.
ನೀವು ಎಷ್ಟು ಸಲ ಕೊಟ್ಟಿರಿ ನೀವು?
ನಾನು ಒಂದು ಸಲ ಒಂದು 10-15 ಸಲ ಅಷ್ಟೇ ನಾನು ಬ್ಲಡ್ ಕೊಟ್ಟಿದ್ದೇನೆ.
ಹ್ಞೂ
ಮತ್ತು ಇದಕ್ಕೆ ಏನಪ್ಪ ಅಂತಂದ್ರೆ ಮುಖ್ಯ ಶಾಕಾಹಾರಿ ಊಟ ಮಾಡ್ತೀವಿ.
ಹ್ಞೂ
ಮತ್ತೊಂದು ಎಲ್ಲಿ ಯಾವುದೇ ಒಂದು ಗುಡಿ ಗುಂಡಾರಕ್ಕೆ ಹೋದ್ರೆ ಅದನ್ನ ಏನೋ ಅಲ್ಲಿ ಸಿಕ್ಕಿದ್ದು ನಾವು ಪ್ರಸಾದ ಅಂತ ತಗೋತೀವಿ. ಆ ಪ್ರಸಾದ ಒಳಗೆ ಒಂದು ಮಹತ್ವದ್ದು ಇದೈತಿ.
ಹ್ಞೂ ಹ್ಞೂ
ಆ ಪ್ರಸಾದ ತಗೊಳ್ಳೋದ್ರಿಂದ ಮೈಯಾಗ ನಾವು ಹೆಂಗೆ ತಿಳ್ಕೊತೀವಿ, ಪ್ರಸಾದದಾಗ ಒಂದು ಕುವತ್ತೈತಿ ಅಂತ ತಿಳಿದೈತಿ. ಆ ಲೆಕ್ಕದಲ್ಲಿ ನಮ್ಮ ತಮ್ಮವರು ಬ್ಲಡ್ ಕೊಟ್ಟಿದ್ದಾರೆ.
ಹೌದು.
ಅದಕ್ಕೆ ಎಲ್ಲರಿಗೂ ನಾವು ಇನ್ನೊಮ್ಮೆ ಎಲ್ಲರಿಗೂ ಹೇಳೋದಂದ್ರೆ ರಕ್ತ ಕೊಡ್ರಿ, ಮಂದಿನ ಉಳಿಸ್ರಿ.